मेरी जुस्तजू है मेरे साथिया, तेरी ही चाहत है, सुन ले जरा। तुमसे शुरू तुम पे खत्म, गले से लगा मुझको मेरे सनम।
कितना बेचैन हो के तुमसे मिला, कितना बेचैन हो के तुमसे मिला, तुमको क्या थी खबर था मैं कितना अकेला।
ಎಲ್ಲರೂ ಬನ್ನಿ, ಚೆನ್ನಾಗಿದೆ. ಇಲ್ಲಿ ಮಕ್ಕಳಿಂದ ಎಲ್ಲರೂ ಆಟ ಆಡ್ಬೋದು. ನಾವು ಆಟ ಆಡ್ತಿದೀವಿ, ಬಂದು ಜಾಯಿನ್ ಮಾಡಿ.
ನಾವು ಬೆಂಗಳೂರಿಂದ ಬಂದಿದ್ದೀರಿ ಕೆ ಜಿ
ಮೈಸೂರಿಂದ ಬಂದಿದ್ದೀನಿ K G F ಗೆ.
S R water park ಬಂದಿದ್ದೀರಿ, ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್.
ಹಾಯ್ ಎಲ್ಲರಿಗೂ.
S A R fantasy park ಬಂದಿದ್ದೀವಿ ನಾವು. ಆ, ತುಂಬಾ ಚೆನ್ನಾಗಿದೆ ಅಂಡ್ ವೆರಿ ಅಫೋರ್ಡಬಲ್ ಪ್ರೈಸ್ ಇದೆ and all the games are very very nice. So ಎಲ್ಲರೂ ಬಂದು ಇಲ್ಲಿ ಆಡಿ. ಸೊ ಅಫೋರ್ಡಬಲ್ ಪ್ರೈಸ್ ಆಗಿರೋದ್ರಿಂದ ಚೆನ್ನಾಗಿದೆ, ಬಂದು ಆಡಿ. ಅಲ್ಲಲ್ಲಿ ಬೆಂಗಳೂರಲ್ಲಿ ಕೊಟ್ಟು ಅಷ್ಟೆಲ್ಲ ಕೊಟ್ಟು ಆಟ ಆಡ್ತೀರಾ, ಮಾಡ್ತೀರಾ. So we would recommend everybody to come and play here. Thank you so much.
ನೀವು ಮೇಡಮ್ ಎಲ್ಲಿಂದ ಬಂದಿದ್ದೀರಾ ಅಂತ?
ಬೆಂಗಳೂರಿಂದ ಮಕ್ಕಳನ್ನ ಕರ್ಕೊಂಡು.
ಬೆಂಗಳೂರು ಬೆಂಗಳೂರಿಂದ ಬಂದಿದ್ದೀರಾ?
ಆ್ಯಕ್ಚುಲಿ ಬೇತಮಂಗಲ ನಾವು.
ಹಾಂ,
ಬೆಂಗಳೂರಿಂದ ಮಕ್ಕಳನ್ನ ಕರ್ಕೊಂಡ್ಬಂದ್ವಿ ಇದು ನೋಡೋಣ.
ಹೇಗೆ ಅನ್ಸುತ್ತೆ ಮೇಡಮ್ ಈಗ?
ಚೆನ್ನಾಗಿದೆ ಸರ್.
ಯಾಕೆಂದ್ರೆ ಬೆಂಗಳೂರಲ್ಲೆಲ್ಲನೂ ಈ ರೀತಿ ಒಂದು ವಾಟರ್ ಫಾಲ್ಸ್ ಎಲ್ಲ ನೋಡಿರ್ತೀರಾ, ಚೆನ್ನೈ ಬೆಂಗಳೂರೆಲ್ಲ ನೋಡಿರ್ತೀರಾ, ಬಟ್ ಕೆ ಜಿ ಎಫ್ ಅಲ್ಲಿ ಸಹ ಈ ರೀತಿ ಒಂದು ಕಾಣ್ತಾ ಇರೋದ್ರ ಬಗ್ಗೆ ಏನು ಅನ್ಸುತ್ತೆ ಸರ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಎಷ್ಟೊತ್ತಾಯ್ತು ಮೇಡಮ್ ಬಂದು ನೀವು ಇಲ್ಲಿ?
ನಾವು ಟೆನ್ಗೆ ಬಂದ್ವಿ ಸರ್.
ಚೆನ್ನಾಗಿ ಬಂದ್ರಿ, ಬಟ್ ಇನ್ನೂ ಎಂಜಾಯ್ ಮಾಡ್ತಾ ಇದ್ದಾರೆ.
ಹೌದು ಸರ್.
ಟೈಮ್ ಪಾಸು ಚೆನ್ನಾಗಿ ಆಗ್ತಾ ಇದೆ ಹಂಗಾದ್ರೆ.
ಚೆನ್ನಾಗಿದೆ.
ಆ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೈ ಭೀಮ್ ಶ್ರೀನಿವಾಸ್ ಅಂತ. ಇವತ್ತೇನು ಕೆ ಜಿ ಎಫ್ ತಾಲೂಕಿನ ಕಾವೇರಳ್ಳಿ ಬಳಿ ಇರುವಂತಹ ದರ್ಗಾ ಬಳಿ ಇರುವಂತಹ ಏನು fantastic S A S A R fantastic water park ಬಳಿ ನಾವೆಲ್ಲ ಸಹ ಬಂದಿದ್ದೀವಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇವತ್ತು ಖುಷಿ ಆಗುತ್ತೆ. ನಾವು ಸಹ ನಮ್ಮ ಸಂಘಟನೆ ಜೊತೆಗೆ ಎಲ್ಲರೂ ಮಕ್ಕಳು ಸಹ ಬಂದಿದ್ದೀವಿ. ಇವತ್ತು ತುಂಬಾ ಖುಷಿ ಆಗ್ತಿದೆ. ಇದನ್ನು ಸಹ ಎಲ್ಲರೂ ಸದ್ಬಳಕೆ ಮಾಡ್ಕೊಂಡು ಇಲ್ಲಿ ಬಂದು ತುಂಬಾ ಒಂದು ಖುಷಿ ಪಡುವಂತ ಇದು ಪಾರ್ಕ್ ಆಗಿದೆ. ಎಲ್ಲರೂ ಸಹ ಫ್ಯಾಮಿಲಿ ಸಮೇತ ಬಂದು, ಮಕ್ಕಳ ಸಮೇತ ಬಂದು ಇಲ್ಲೊಂದು ಎಂಜಾಯ್ ಮಾಡೋಕ್ಕೆ ಇಲ್ಲೊಂದು ಸೂಕ್ತವಾದಂತಹ ಒಂದು ಸ್ಥಳವಾಗಿದೆ. ಇದನ್ನೆಲ್ಲರೂ ಸಹ ಸದ್ಬಳಕೆ ಮಾಡ್ಕೋಬೇಕಂತ ವಿನಂತಿ ಮಾಡ್ತಾ ಇದೀವಿ. ಜೈ ಭೀಮ್.
ಬಂಧುಗಳೇ, ಕೆ ಜಿ ಎಫ್ ಕ್ಷೇತ್ರದ ಕೆ ಜಿ ಎಫ್ ತಾಲೂಕಿನ ಎಲ್ಲ ನಾಗರಿಕ ಸಾರ್ವಜನಿಕರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ಇಲ್ದಿರೋಂಥ ಒಂದು ವಾಟರ್ ವರ್ಲ್ಡ್ ಅನ್ನ ಇಲ್ಲಿ ನಮ್ಮ ಅಲ್ತಾಫ್ ಪಾಷಾನ್ ಅವರು ಇಲ್ಲಿ ಒಂದು ವಾಟರ್ ವರ್ಲ್ಡ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಕುಟುಂಬ ಸಮೇತರಾಗಿ ಮಕ್ಕಳ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ, ಕಾಲೇಜ್ ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಂದು ಸಾಮೂಹಿಕವಾಗಿ ಎಂಜಾಯ್ ಮಾಡುವಂತ ಒಂದು ಸ್ಪಾಟ್ ಇದಾಗಿದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ನಮ್ಗೆ ಸಮಯ ಕಳೆಯೋದು ಕೂಡ ಗೊತ್ತಾಗಲ್ಲ ಅಂತ ಒಂದು ಅಪ್ರಾಕ್ಸಿಮೇಟ್ ನ ಇಲ್ಲಿ ಚೆನ್ನಾಗಿ ಇದ್ ಮಾಡಿದ್ದಾರೆ ಅಲ್ತಾಫ್ ಪಾಷಾ ಅವರು. S S A R water world ಅಂತ ಕೆ ಜಿ ಎಫ್ ಇಂದ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಇದೆ. ಇಲ್ಲೊಂದು ದರ್ಗಾ ಪಕ್ಕದಲ್ಲೇನೆ ತುಂಬಾ ಚೆನ್ನಾಗಿದೆ. ಒಂದು ಆ, ಏನು ನೀರಿನ ಒಂದು ಅದ್ಭುತವನ್ನೇ ಇಲ್ಲಿ ಆ, ಸೃಷ್ಟಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರ ಜೊತೆಗೆ ಇಲ್ಲಿ ಕ್ಯಾಂಟೀನ್, ಊಟದ ವ್ಯವಸ್ಥೆ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳಿಗಂತೂ ಈ ಒಂದು ಸಮ್ಮರ್ ಟೈಮಲ್ಲಿ ಮಕ್ಕಳಿಗೆ ಎಂಜಾಯ್ ಮಾಡ್ಲಿಕ್ಕೆ ಒಂದು ಸೂಕ್ತವಾದಂತಹ ಸ್ಥಳ S A S A R water world ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ತುಂಬಾ ಅದ್ಭುತವಾಗಿರುವಂತ ಒಂದು ಪ್ಲೇಸ್ ಇದು. ನಾವು ಇಂಥ ಪ್ಲೇಸ್ನ ಹುಡ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ನಾವು ತಮಿಳ್ನಾಡಿಗೆ ಹೋಗ್ಬೇಕು, ಇಲ್ಲ ಪಕ್ಕದಲ್ಲಿ ಆಂಧ್ರ ಬಾರ್ಡರ್ಗಾದ್ರೂ ಹೋಗ್ಬೇಕು, ಇಲ್ಲ ಬೆಂಗಳೂರು ಆ ಇದಕ್ಕಾದ್ರೂ ವ- ಏನು ವಂಡರ್ಲಾಗಾದ್ರೂ ಹೋಗ್ಬೇಕು. ಅಂತ ವಂಡರ್ಲಾನೇ ಇಲ್ಲಿ ತುಂಬಾ ಅದ್ಭುತವಾಗಿ ಮಕ್ಕಳಿಗೋಸ್ಕರನೇ ಕುಟುಂಬ ಸಮೇತರಾಗಿ ಆಡ್ಲಿಕ್ಕೆ, ಒಂದು ಎಂಜಾಯ್ ಮಾಡ್ಲಿಕ್ಕೆ, ಸಮಯ ಕಳೆಯಕ್ಕೆ ಒಂದು ಅದ್ಭುತವಾದಂತ ಸ್ಥಳ ಅಂತಂದ್ರೆ ಈ ವಾಟರ್ ವರ್ಲ್ಡ್ ಅಂತ ಹೇಳ್ಬೋದು. ದಯವಿಟ್ಟು ಕೆ ಜಿ ಎಫ್ ಕ್ಷೇತ್ರದ ಜನತೆ, ಕೋಲಾರ ಜಿಲ್ಲೆ ಜನತೆ ಎಲ್ಲರೂ ಕೂಡ ಈ ಒಂದು ಸದುಪಯೋಗನ ಸ ಸದ್ಬಳಕೆ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾನು ವಿಶೇಷವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ನಾವು ಬಂದು ಸುಮಾರು ಎರಡು ಮೂರು ಗಂಟೆ ಆಗ್ತಾ ಇದೆ, ಆದ್ರೂ ಕೂಡ ನಮ್ಗೆ ಇಲ್ಲಿ ಸಮಯ ಕಳೀತಾ ಇರೋದು ಗೊತ್ತಾಗ್ತಿಲ್ಲ. ಅಷ್ಟು ಚೆನ್ನಾಗಿ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. ನೋಡಿ, ವಾಟರ್ ವೇವ್ ಅಂತ ಇದು ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲೇ ರೈನ್ ವಾಟರ್ ಇದೆ, ಅದ್ರ ಪಕ್ಕದಲ್ಲಿ ಮ್ಯೂಸಿಕಲ್ ವಾಟರ್ ಇದೆ. ತುಂಬಾ ತುಂಬಾ ಅದ್ಭುತವಾಗಿರುವಂತ ಒಂದು ಸ್ಥಳ ಇದು. ವಿಶೇಷವಾಗಿ ಕುಟುಂಬ ಸಮೇತ ಎಲ್ಲರೂ ಕೂಡ ಬಂದು ಎಂಜಾಯ್ ಮಾಡ್ಬೋದು ಅಂತ ನಾನು ಈ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಈ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಸಮ್ಮರ್ ಅಲ್ಲಿ ವಿಶೇಷವಾದಂತಹ ಒಂದು ಆಫರ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ ನಮ್ಮ ಅಲ್ತಾಫ್ ಅವರು. ದಯವಿಟ್ಟು ಎಲ್ಲರೂ ವಿಶೇಷವಾದಂತಹ ಆಫರ್ಗಳನ್ನ ಸದ್ಬಳಕೆ ಮಾಡಿಕೊಂಡು ಎಂಜಾಯ್ ಮಾಡ್ಬೇಕಂತ ತಮ್ಮಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾವು S A R Fantasy Water Park, Veeranakoppa village, Kyasamballi road, K G F ನಲ್ಲಿ. ನಾವು ಇವಾಗ ಸಮ್ಮರ್ ಆಫರ್ಸ್ ಅಲ್ಲಿ week days from Monday to Friday five hundred ಅಡಲ್ಟ್ಸ್ಗೆ, four hundred ಚೈಲ್ಡ್ಸ್ಗೆ ಮಾಡಿದ್ದೀರಿ. ಮತ್ತೆ ಸ್ಯಾಟರ್ಡೆ ಸಂಡೇ ಸಿಕ್ಸ್ ಹಂಡ್ರೆಡ್ ಅಡಲ್ಟ್ಸ್ಗೆ, ಫೈವ್ ಹಂಡ್ರೆಡ್ ಚಿಲ್ಡ್ರನ್ಸ್ಗೆ ಇರುತ್ತೆ. ಇದು ನಮ್ಮ ಹತ್ರ ವಾಟರ್ ಸ್ಲೈಡ್ಸ್ ಆಗಲಿ, ಬಾಡಿ ವಿನ್ಸ್ಟ್ರೋಮ್ ಅಂತೀರಿ, ಇದರಲ್ಲಿ ಟ್ಯೂಬಲ್ಲಿ ಬರೋದು, ಮತ್ತೆ ವೇವ್ ಪೂಲ್ ಇದೆ, ವಾಟರ್ ಫಾಲ್ಸ್ ಇದೆ, ರೈನ್ ಡ್ಯಾನ್ಸ್ ಇದೆ, ಆ, ಇಂಥ ಮುಂತಾದ ಜಾಸ್ತಿ ಆ, ಲ- ಇದು ಇದೆ. ವಾಟರ್ ಪ್ಲೇ ಸ್ಟೇಷನ್ ಅಂತ ಇದೆ. ಇದರಲ್ಲಿ ನಮಗೆ ನೈನ್ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀರಿ, nine platform water play station ಅಂತ ಹೇಳ್ತೀರಿ. ಇದರಲ್ಲಿ ನಾವು ಎಲ್ಲ ತರದ ಏನು ಪ್ರಿಕಾಷನರಿ ಸ್ಟೆಪ್ಸ್ ಇದೆ ಎಲ್ಲ ತಗೊಂಡಿದ್ದೀರಿ. ಲೈಫ್ ಗಾರ್ಡ್ಸ್ ಇದ್ದಾರೆ. ಸೊ ಎಲ್ಲಾ ರೀತಿಯಾದ ನಾವು ಪ್ರಿಕಾಷನರಿ ಮೆಷರ್ಸ್ ತಗೊಂಡು ನಾವು ಇಲ್ಲಿ ನಡೆಸ್ತಾ ಇದ್ದೀರಿ. ಸೊ ನೀವು ಬರಬೇಕು ಅಂದ್ರೆ ಕೆ ಜಿ ಎಫ್ ಇಂದ ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ಕ್ಯಾಸಂಬಲ್ಲ ರೋಡ್ ಅಲ್ಲಿ ಬಂದು ನೀವು ಬಲಕ್ಕೆ ತಿರುಗಿದ್ರೆ ಗೌಶಾಲ ಹೋಗೋ ರೋಡ್ ಅಲ್ಲಿ ಸ್ವಲ್ಪ ಮುಂದೆ ಬರಬೇಕು. ಅಲ್ಲಿ ದ- ದರ್ಗಾ ಇದೆ, ಹಜರತ್ ಗೌಶಾವಲಿ ದರ್ಗಾ ಅಂತ ಇದೆ. ಅದ್ರ ಮುಂದೆ ಬಂದ್ರೆ ನಮ್ದು S R Water Fantasy Park ಇದೆ. ಸೊ ಎಲ್ಲಾರು ಬಂದು ವಿಸಿಟ್ ಮಾಡಿ ಅಂತ ನನ್ನ ವಿನಂತಿ. ಮತ್ತೆ ಇನ್ನೊಂದು ನಮ್ಮ ವಿಶೇಷ ಸೂಚನೆ ಏನಂದ್ರೆ, ಔಟ್ಸೈಡ್ ಫುಡ್ ಅಲೋ ಇಲ್ಲ ಇಲ್ಲಿ ಒಳಗಡೆ. ನೀವು ಇಲ್ಲಿ ಒಳಗಡೆ ಕ್ಯಾಂಟೀನ್ ಇದೆ, ಬರೀ ವೆಜ್, ನಾನ್ ವೆಜ್ ಅಲೋ ಇಲ್ಲ ಇಲ್ಲಿ. ಬರೀ ವೆಜ್ ಅಂತ ನಾವು ಹೇಳಿ ನಾವು ವೆಜ್ ಮಾಡಿಸಿದ್ದೀರಿ. ಒಳಗಡೆ ಕ್ಯಾಂಟೀನ್ ಇದೆ, ನಿಮ್ಗೆ ಏನನ್ನ ಆ, ಇದು ಇದ್ರೆ ಒಳಗಡೆನೆ ಬಂದು ತಿನ್ಬೇಕು. ಔಟ್ಸೈಡ್ ಫುಡ್ ಔಟ್ಸೈಡ್ ಫುಡ್ ಆಗ್ಲಿ ಸ್ನಾಕ್ಸ್ ಆಗ್ಲಿ ಆ, ಒಳಗಡೆ ಅಲೋ ಮಾಡಲ್ಲ. ಸೊ ದಯವಿಟ್ಟು ಈ ಸೂಚನೆಯನ್ನು ಸ್ವಲ್ಪ ಇದು ಮಾಡಿ. Thank you.
Sir ಹೇಳಿ,
As I am customer, ತುಂಬಾ ಸ್ಯಾಟಿಸ್ಫೈಡ್, ಸೂಪರ್ ಆಗಿದೆ. ನೆಮ್ಮದಿಯಾಗಿ ಕುತ್ಕೊಂಡು ಮಕ್ಕಳನ್ನ ಕರ್ಕೊಂಡು ತುಂಬಾ ಎಂಜಾಯ್ ಮಾಡ್ಬೋದು.
ಯಾವ ಊರು ಸರ್ ನಿಮ್ದು?
ಬೆಂಗಳೂರು.
ಸರ್ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಾ ಸರ್?
ಬೆಮೆಲ್.
ಬೆಮ್ಮಲ್ಲು. ಹಾಂ ಹಾಂ ಹೌದು ಸರ್. ಏನು ಅನ್ಸುತ್ತೆ ಸರ್ ಇಲ್ಲಿ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ನೀವು ಬಂದು ಎಷ್ಟೊತ್ತಾಯ್ತು ಸರ್?
ಆಲ್ಮೋಸ್ಟ್ ನಾನು ಹತ್ತುವರೆಗೆ ಬಂದಿದ್ದೆ.
ಹತ್ತುವರೆಯಿಂದ ಇನ್ನೂ ಎಂಜಾಯ್ ಮಾಡ್ತಾ ಇದ್ದೀರಾ ಸರ್?
ಎಂಜಾಯ್ ಮಾಡ್ತಾ ಇದ್ದೆ. ತುಂಬಾ
ಹಾಂ ಹಾಂ. ಇಲ್ಲಿ ಅಂದರೆ ಜನರಿಗೆ ಏನು ಹೇಳ್ತೀರಾ ಸರ್ ಹಂಗಾದ್ರೆ?
ತುಂಬಾ ಚೆನ್ನಾಗಿದೆ. ಆರಾಮಾಗಿ ನೆಮ್ಮದಿಯಾಗಿ ಸ್ಪೆಂಡ್ ಮಾಡ್ಬೋದು.